ಮಗ ಹೇಗಿದ್ದೀರಾ? ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಎರಡ್ ಸಾವಿರದ ಇಪ್ಪತ್ತೈದರ I P L mega ಹರಾಜಿಗೆ B C C I ಅವರು ಎಲ್ಲಾ ಟೀಮ್ ಓನರ್ಸ್ ಕರೆಸಿ ಒಂದು ಮೀಟಿಂಗ್ ಇಕ್ಕಿದ್ರು ಗುರು. ಈ ಮೀಟಿಂಗ್ ಶುರು ಆಗ್ದಂಗೆ ತಗೊಂಡು ಒಂದೊಂದು ಎಲ್ಲರೂ ಚಿತಾಕ್ ಪದಲ್ ಜಗಳಗಳು. ಏ ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ನನಗೆ ಅವ್ರು ಬೇಕು, ನನಗೆ ಇವ್ರು ಬೇಕು, ನನಗೆ ಅದು ಬೇಡವೇ ಬೇಡ ಅಂತ ಎಲ್ಲರೂ ಶುರು ಹಚ್ಕೊಂಡು ಗ- ದೊಡ್ಡ ಗಲಾಟೆನೇ ಮಾಡ್ಕೊಂಡ್ಬಿಟ್ಟವ್ರೆ. ಅದರಲ್ಲೂ ಸಿಂಪಲ್ ಆಗಿ ನಮ್ಮ ಕಾವ್ಯ ಮೇಡಮ್ ಬಂದ್ಬಿಟ್ಟು ಒಂದು ದೊಡ್ಡ ಬಾಂಬ್ ಕೂಡ ಹಾಕ್ಬಿಟ್ಟವ್ರೆ. ಮಾತಾಡೋದು ಅದಕ್ಕೆ ಮುಂಚೆ ನೀವೇನೋ ನಮ್ಮ channell Subscribe ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, I P L ಹರಾಜು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂದ್ರೆ ತುಂಬಾ ಮೆಗಾ ಆಕ್ಷನ್ ಬೇಡ ಅಂದ್ಬಿಟ್ಟು ಒಂದು ತುಂಬಾ ಟೀಮ್ ಅದಕ್ಕೆ ಸಪೋರ್ಟ್ ಮಾಡೋರೆ. ಇಲ್ಲ, ನನಗೆ ಮೆಗಾ ಆಕ್ಷನ್ ಬೇಕೇ ಬೇಕು ಅಂದ್ಬಿಟ್ಟು ಅದಕ್ಕೂ ಒಂದ್ ಸ್ವಲ್ಪ ಟೀಮು ಸಪೋರ್ಟ್ ಮಾಡಿದ್ದಾರೆ. ಆ ಟೀಮಲ್ಲಿ ಯಾರು ಸಪೋರ್ಟ್ ಮಾಡಿದ್ರೆ ಮೆಗಾ ಆಕ್ಷನ್ ಬೇಕು ಅಂತ, ಮೆಗಾ ಆಕ್ಷನ್ ಬೇಡವೇ ಬೇಡ ಅಂತ ಯಾರು ಸಪೋರ್ಟ್ ಮಾಡಿದ್ರು ಅಂತ ಯಾರ್ಯಾರು ಅಂತಂದ್ರೆ, ಮೆಗಾ ಆಕ್ಷನ್ ಬೇಡ ಅಂದ್ರೆ ವಿರೋಧಿಸಿರೋದು ಯಾರ್ಯಾರು ಅಂದ್ರೆ C S K, M I, K K R, S R H, R R, G T. ಇದು ನೋಡಿದ್ರೆ ಇಷ್ಟು ಆರು ಟೀಮು, ಎಲ್ಲ ಟೀಮು ಕೂಡ ಪ್ರತಿ ಒಂದೊಂದ್ಸಲ ಕಪ್ ಹೊಡೆದಿರೋ ಟೀಮೇ, ಎಲ್ಲ ವಿರೋಧಿಸ್ತಾ ಇದ್ದಾರೆ. ಅಂದ್ರೆ ಆ ಟೀಮಲ್ಲಿರೋ ಮೆಗಾ ಹರಾಜು ಹರಾಜು ಆಯ್ತು ಅಂತಂದ್ರೆ ಟೀಮಲ್ಲಿರೋ ಪ್ಲೇಯರ್ಸ್ ನ ಬಿಡ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಇವರೆಲ್ಲ ವಿರೋಧಿ ಮಾಡ್ತಾ ಇದ್ದಾರೆ ಆರು ಟೀಮು. ಇದ್ರಲ್ಲಿ ನಮ್ಗೆ ಏನು ಈ ಟೀಮಲ್ಲಿ ನಮ್ಗೆ ಮೆಗಾ ಆಕ್ಷನ್ ಬೇಕೇ ಬೇಕು ಅಂತ ಯಾರು ಪಟ್ಟಿರ್ತಾರೆ ಅಂದ್ರೆ R C B, Punjab, L S G, D C. ಇವ್ರು ಯಾರು ಇದುವರೆಗೂ ಕಪ್ಪು ಸಹ ಒಂದೇ ಒಂದು ಹೊಡೆದಿಲ್ಲ. ಸೊ ಇವರು ಮೆಗಾ ಹರಾಜು ನನಗೆ ಬೇಕೇ ಬೇಕು ಅಂತ ಇವ್ರು ಪಟ್ಟಿಟ್ಕೊಂಡು ಕುಂತ್ಕೊಂಡವ್ರೆ. ಇನ್ನೇನಂತಂದ್ರೆ ನಮ್ಮ ಕಾವ್ಯ ಮೇಡಮ್ ಅವರು ಸಿಂಪಲ್ ಆಗಿ ಬಂದು ಒಂದು ಬಾಂಬ್, ಸರಿಯಾಗಿರೋ ಬಾಂಬ್ ಹಾಕ್ಬಿಟ್ಟು ಹೋಗ್ಬಿಟ್ರು. ಅದೇನಂತಂದ್ರೆ, I P L ಅಲ್ಲಿ ನಾನು ಅಷ್ಟೊಂದು ದುಡ್ಡು ಕೊಟ್ಟು ಫಾರಿನ್ ಪ್ಲೇಯರ್ನ ತಗೊಂಡ್ಬಂದಿರ್ತೀನಿ, ಲಾಸ್ಟ್ ಮಿನಿಟ್ ಅಲ್ಲಿ ಅವರು ಬಂದ್ಬಿಟ್ಟು ನನಗೆ ಇಂಜುರಿ, ನಾನು ಆಡೋಕ್ಕಾಗಲ್ಲ, ಅದು ಇದು ಅಂತ ಏನು ಚಿಕ್ಕ ಚಿಕ್ಕ ಇದು ಕೊಟ್ಬಿಟ್ಟು ಅವರು ತಪ್ಪಿಸ್ಕೊಂತ ಇದ್ದಾರೆ. ಅಂಥವ್ರಿಗೆಲ್ಲ ಬಿ ಸಿ ಸಿ ಅವರು ವಾರ್ನ್ ಮಾಡಿ ಬ್ಯಾನೇ ಮಾಡಬೇಕು ಅಂತ ಒಂದು ಭಯಂಕರವಾದ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ನಮ್ಮ ಕಾವ್ಯ ಮೇಡಮ್. ಸಿಂಪಲ್ ಆಗಿ ಒಂದು ದೊಡ್ಡ ಬಾಂಬ್ ಹಾಕಿದ್ದಾರೆ. ಇಂಜುರಿ ಮಂಜೂರಿ ಅಂತ ಏನಾರು ಹೇಳಿದ್ರೆ ಡೈರೆಕ್ಟ್ ಬ್ಯಾನ್ ಮಾಡ್ಬಿಡ್ರಿ ಅಂತ ಬಿ ಸಿ ಸಿ I ಜೊತೆ ಚರ್ಚೆ ಮಾಡಿದಾರಂತೆ. ಇನ್ನೊಂದೇನಂತಂದ್ರೆ ಈಗ ಆರ್ಗ್ಯುಮೆಂಟು ಅಂದ್ರೆ ಇದು ಜಗಳ ಬಿ ಸಿ ಸಿ ಅದು ಗೊತ್ತಲ್ಲ, ಮೆಗಾ ಆಕ್ಷನ್ ಬೇಕು ಬೇಡ ಅನ್ನೋ ತಾರತಮ್ಯದಲ್ಲಿ ತುಂಬಾ ದೊಡ್ಡ ಜಗಳ. ಇನ್ನೊಂದ್ ಕಡೆ ಶಾರುಖ್ ಖಾನ್ ಅವರು ಫುಲ್ ಆರ್ಗ್ಯೂ ಹೀಟೆಡ್ ಮೂಮೆಂಟ್ ಅಲ್ಲಿ ಪಂಜಾಬ್ ಕೋ ಓನರ್ ಮೇಲೆ ಕಿತ್ತಾಡ್ಕೊಡೋರಂತೆ ಗುರು. ಏ ನಂಗೆ ಹೆಂಗ್ ಹಂಗ್ ಮಾಡ್ತೀಯ ನೀನು, ಹಂಗೆ ಅಂದ್ಬಿಟ್ಟು ನೋಡಿದ್ರೆ S R K has heated argument against Punjab owners argument of mega auction. ನನಗೆ ಮೆಗಾ ಆಕ್ಷನ್ ಬೇಕು ಅಂತ ಅಂದಿದ್ದಕ್ಕೆ ಶಾರುಖ್ ಖಾನ್ ಅಂದ್ರೆ ಅವರು ಚಾಂಪಿಯನ್ಸ್ ಅಲ್ವಾ ಪ್ರೀವಿಯಸ್ I P L ಅಲ್ಲಿ, ಸೊ ಅದಕ್ಕೆ ನಮಗೆ ಬೇಕೇ ಬೇಕು ಅಂದ್ಬಿಟ್ಟು ದೊಡ್ಡದಾಗಿ ಗಲಾಟೆನೆ ಮಾಡಿದಾರಂತೆ. ಇನ್ನೊಂದೇನಂತಂದ್ರೆ ಇದರಲ್ಲಿ ಬಂದಿರೋದು I P L impact ಪ್ಲೇಯರ್ಗೆ ಎಗೇನೆಸ್ಟ್ ಆಗಿ ಒಂದು ವೋಟ್ ಕೂಡ ಬಿದ್ದಿದೆ. ಅದೇನಂತಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಕೋ ಓನರ್ ನನಗೆ I P L ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಬೇಡ, ಅದು ತುಂಬಾ ಇಂಪ್ಯಾಕ್ಟ್ ಏನು ಜಾಸ್ತಿ ಬೌಲಿಂಗ್ ಬೌಲರ್ಸ್ಗೆ ಹೊಡಿತಾರೆ, ತುಂಬಾ ಯೂಸ್ ಆಗಿದೆ, ನನಗೆ ಬೇಡ ಅಂತ ಎಗೇನೆಸ್ಟ್ ಆಗಿ ವೋಟ್ ಕೂಡ ಹಾಕ್ಬಿಟ್ಟಿದಾರಂತೆ. ಇದು ಒಂಥರ ಏನಂದ್ರೆ ತುಂಬಾ ಮಿನಿ ಆಕ್ಷನ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ದೊಡ್ಡ ಜಗಳನೇ ಶುರು ಆಗ್ಬಿಡದೆ. ಅದರಲ್ಲಿ ಆಕ್ಷನ್ ಅಲ್ಲಿ ಯಾರ್ಯಾರು ರಿಟೈನ್ ಆಗ್ತಾರೋ, ಯಾರು ಇರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೆಗಾ ಆಕ್ಷನ್ ಅಂತೂ ನಡೆಯೋದಂತೂ ಗ್ಯಾರಂಟಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.